ಭೂ ಸುರಕ್ಷಾ ಯೋಜನೆಯಡಿ ಕಂದಾಯ ದಾಖಲೆಗಳ ಗಣಕೀಕರಣ ಕಾರ್ಯಕ್ರಮಕ್ಕೆ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಚಿಕ್ಕಬಳ್ಳಾಪುರ ಜಿಲ್ಲೆ ಗುಡಿಬಂಡೆಯಲ್ಲಿಂದು ಚಾಲನೆ ನೀಡಿದರು. ಈ ವೇಳೆ ಉನ್ನತ ಶಿಕ್ಷಣ ಸಚಿವ ಡಾ ಎಂಸಿ ಸುಧಾಕರ್, ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಜ್ಯೋತಿ ಪ್ರಾಸ್ತಾವಿಕ ನುಡಿಯನ್ನ ನಡೆಸಿಕೊಡ್ಬೇಕಾಗಿ.
ಹಾಗೆ ಚಿಕ್ಕಬಳ್ಳಾಪುರದಲ್ಲಿ ಕೂಡ ಒಂದು ಕಾರ್ಯಕ್ರಮವನ್ನು ನಾವು ಮಾನ್ಯ ಕಂದಾಯ
ಗುಡಿಬಂಡೆಯಲ್ಲಿ ಚಾಲನೆ ಸಿಗ್ತಾ ಇರೋದು.
ಸಚಿವರ ಒಂದು ನಿರ್ದೇಶನ, ಸಲಹೆ, ಸೂಚನೆಗಳು ಎಲ್ಲ RTC ಹೆಸರು ಬರ್ತಾ ಇದೆ. ಈ ತರದ ಸಮಸ್ಯೆ ಬಹುತೇಕ ತಾಲೂಕುಗಳಲ್ಲಿ ಗುಡಿಬಂಡೆ ತಾಲೂಕನ್ನ ಕೇಂದ್ರೀಕರಿಸಿ.
ಬಳಿಕ ಕೃಷ್ಣ ಬೈರೇಗೌಡ, ರೈತರ ಅನುಕೂಲಕ್ಕಾಗಿ ಭೂ ಸುರಕ್ಷಾ ಯೋಜನೆ ರೂಪಿಸಲಾಗಿದ್ದು, 150 ವರ್ಷಗಳ ಎಲ್ಲಾ ದಾಖಲೆಗಳನ್ನು ಸ್ಕ್ಯಾನ್ ಮಾಡಿ ಕಂಪ್ಯೂಟರ್ನಲ್ಲಿ ಶಾಶ್ವತವಾಗಿ ಭದ್ರಪಡಿಸುವ ಕಲೆ ಮಾಡಲಾಗುತ್ತಿದೆ. ಈವರೆಗೆ 31 ತಾಲೂಕುಗಳಲ್ಲಿ 7 ಕೋಟಿಗೂ ಹೆಚ್ಚು ಪುಟಗಳ ಸ್ಕ್ಯಾನ್ ಮಾಡಲಾಗಿದೆ. ಉಳಿದ 209 ತಾಲೂಕುಗಳಲ್ಲಿ 150 ಕೋಟಿ ಪುಟಗಳ ದಾಖಲೆಗಳನ್ನು ಭದ್ರಪಡಿಸುವ ಗುರಿ ಹೊಂದಲಾಗಿದೆ ಎಂದರು.
ಇನ್ನ 200 ವರ್ಷ ಶಾಶ್ವತವಾಗಿರ್ತವೆ.
ಈ ಯೋಜನೆಯಿಂದ ತಾಲೂಕು ಕಚೇರಿಯ ದಾಖಲೆಗಳ ಕೊಠಡಿಯ ಸಿಬ್ಬಂದಿಗೆ ಕೆಲಸದ ಒತ್ತಡ ಕಡಿಮೆಯಾಗಲಿದೆ. ರೈತರಿಗೆ ಜಮೀನು ದಾಖಲೆಗಳು ಸುಲಭವಾಗಿ ಲಭ್ಯವಾಗುತ್ತವೆ. ಅಲ್ಲದೆ ದಾಖಲೆಗಳನ್ನು ನಕಲು ಮಾಡುವುದು ಕಳೆದು ಹೋಗುವುದು ತಪ್ಪಿದಂತಾಗಲಿದೆ ಎಂದು ಹೇಳಿದರು.
ರೆಸಲ್ಯೂಷನ್ ರಿಜಿಸ್ಟರ್ದು ರೆಸಲ್ಯೂಷನ್ಗಳು, OM copy, MR copy, ಇಂಥ ಯಾವ್ಯಾವ ಪರ್ಮನೆಂಟ್ ಇದಾವಲ್ಲ ಇವುಗಳನ್ನೆಲ್ಲವನ್ನು ಕೂಡ A and B category records ಅಂತಾರೆ. ಅವುಗಳನ್ನ ಸ್ಕ್ಯಾನ್ ಮಾಡುವಂತ ಕೆಲಸ 31 ತಾಲೂಕಲ್ಲಿ ಮಾಡಿದ್ದೇವೆ. ಈಗ ಉಳಿದ 209 ತಾಲೂಕಲ್ಲೂ ಕೂಡ ಮಾಡೋದಕ್ಕೆ ನಾವು ಈಗ ಆರಂಭ ಮಾಡ್ತಾ ಇದ್ದೇವೆ.